ನಮಸ್ಕಾರ ರೀ, ಗೌರಿ ವಿನಾಯಕ್ ಕನ್ನಡ ವ್ಲಾಗ್ಸ್ ಸ್ವಾಗತ ರೀ. ಇವತ್ತಿನ ಕಲೆಕ್ಷನ್ ಏನು ತೊಗೊಂಬಂದ ನೋಡೋಣ ಬರ್ರಿ. ಇವತ್ತು ಮಸ್ತ್ ಮಸ್ತ್ ಅದಾವ್ರಿ ಎಲ್ಲ ಸಾಡಿಗಳು. ಎಲ್ಲ ಸಾಡಿ ಮಸ್ತ್ ಅದಾವ್ರಿ. ನಿಮ್ಗೆ ಯಾವ್ದಾರು ಸಾಡಿ ಬೇಕಂದ್ರೆ ನಂಗೆ ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ರಿ. ನೋಡಿರಿ, ಇವತ್ತಿನ ಸಾಡಿ ಮಸ್ತ್ ಲೈಟ್ ವೇಟ್ ಸಾಫ್ಟ್ ಅದಾವ್ರಿ. ಪಾರ್ಟಿ ವೇರ್ ಸ್ಯಾರಿ ತೊಗೊಂಬಂದೇನಿ ರೀ ಇವತ್ತು. ಈ ಸಾಡಿ ಭಾರಿ ಅದಾವ್ರಿ. ಸ್ಟೋನ ಸೇಮ್ ಬರ್ತಾವ್ರಿ. ಇದು ನೋಡ್ರಿ, ಪರ್ಪಲ್ ಕಲರ್ ಐತಿ, ಜಾಂಬಳ ಕಲರ. ಇದೊಂದು ಕಲರ್ ಐತಿ. ಇದು ಪಿಂಕ್ ಐತ್ರಿ, ರಾಣಿ ಪಿಂಕ. ಇದು ನಾಲ್ಕು ಕಲರ್ ಅದಾವ್ರಿ ಇದ್ರಾಗ. ಇದು ಗ್ರೀನ್ ಐತಿ ನೋಡ್ರಿ. ನೋಡ್ರಿ, ಈ ಟೈಪ್ ಬರ್ತೈತಿ. ಇದ್ರಾಗ ಜರಿ ಫುಲ್ಲ ವರ್ಕ್ ಕಾಣಿಸಾಕತೈತಿ ನೋಡ್ರಿ ಇದ್ರಾಗ. ಮಸ್ತ್ ಅದಾವ್ರಿ ಸಾಡಿ. ಫಾಸ್ಟ್ ಬುಕ್ಕಿಂಗ್ ಮಾಡ್ಕೋಬೇಕ್ರಿ ನೀವೆಲ್ಲ, ಇಲ್ಲಾಂದ್ರೆ ಪಟ ಪಟ ಖಾಲಿ ಆಕಾವ್ರಿ ಸಾಡಿಗಳ. ಇದ್ರಾಗ ಎಂಟು ಕಲರ್ ಇದ್ದು ರೀ. ಈಗ ನಾ ಏನು ಇವತ್ತನ ಗಂಟು ಹೊಡೆದೇನಿ ರೀ. ಆದ್ರೂ ಇವತ್ತು ಕಸ್ಟಮರ ನಾಲ್ಕು ಕಲರ ಓದ್ಬಿಟ್ರಿ. ಇವ ನಾಲ್ಕು ಕಲರ್ ಅದಾವು. ನಾ ವಿಡಿಯೋ ಹಾಕಿದ ಕೂಡಲೇ ನೀವು ಆದಷ್ಟು ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಆದಷ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಂದ್ರೆ ನಾ ಹಾಕೋ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ನಿಮ್ಗೆ ಮೊದಲು ಬರ್ತೈತೆ ರೀ. ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಆಲ್ ಅಂತ ಬರ್ತೈತೆ ರೀ, ಕ್ಲಿಕ್ ಮಾಡಿರಿ ಅಂದ್ರೆ ನಾ ಹಾಕೋ ನೋಟಿಫಿಕೇಶನ್ ನಿಮ್ಗೆ ಬರ್ತೈತೆ ರೀ. ನೀವು ಫಾಸ್ಟ ಸಾಡಿ ಬುಕ್ಕಿಂಗ್ ಮಾಡ್ಕೋಕ ಚಲೋ ಆಕೈತಿ ರೀ, ಅನುಕೂಲ ಆಕೈತಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಂದ್ರೆ. ನೋಡ್ರಿ, ಇದ್ರಾಗ ನಾಲ್ಕು ಕಲರ್ ಅದ ನೋಡ್ರಿ. ಇದು ರೆಡ್ ಐತ್ರಿ, ಇದು ಗ್ರೀನ, ಇದು ಪರ್ಪಲ್ ಐತಿ, ಇದು ಪಿಂಕ್ ಐತಿ ನೋಡ್ರಿ. ಮಸ್ತ್ ಕಲರ್ ಅದಾವು. ಇದು ರೇಟ ₹740 ಅದ ನೋಡ್ರಿ. ರೇಟ ₹740 ರೀ. ನಾಲ್ಕು ಕಲರ್ ಅದಾವ ರೀ. ಆಫ್ಲೈನ್ದಾಗು ವ್ಯಾಪಾರ ಸಾಡಿ ಭಾಳ ಹೋಗ್ತಾವ್ರಿ ನನಗೆ. ಅದಕ್ಕೆ ಫಾಸ್ಟ್ ಬುಕ್ಕಿಂಗ್ ಮಾಡ್ಕೋರಿ ನೀವು. ಇವು ನೋಡ್ರಿ, ಇದು ₹740 ರೀ ಸಾಡಿ ಇವ ಪಾರ್ಟಿ ವೇರ್. ಇದೊಂದು ಸಾಡಿ ರೀ. ಈ ರೀತಿ ಬರ್ತೈತಿ ನೋಡ್ರಿ. ಇದು ಅಪೋಸಿಟ್ ಬ್ಲೌಸ್ ಪೀಸ್ ಬರ್ತೈತಿ. ಕ್ಯಾಟ್ಲಾಗ್ ಐಟಮ್ ಐತಿ, ಈ ಸೇಮ್ ಬರ್ತೈತಿ. ಕ್ವಾಲಿಟಿ ಮಾತ್ರ ಸೂಪರ್ ಅದಾವ್ರಿ ಎಲ್ಲ. ಪ್ಲೇನ್ ಬರ್ತೈತಿ ರೀ, ಬಾರ್ಡರ್ ಅಷ್ಟ ಬರ್ತೈತಿ, ಸ್ಟೋನ್ ಬರ್ತೈತಿ, ಬ್ಲೌಸ್ ಪೀಸ್ ಕಾಂಟ್ರಾಸ್ಟ್ ಬರ್ತೈತಿ. ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ ರೀ. ಇದ್ರಾಗ ಕಲರ್ ತೋರಿಸ್ತೇನೆ ನೋಡ್ರಿ ನಾ. ಈ ಸಾಡಿ ₹800 ರೀ. ಆದಷ್ಟು ಎಲ್ಲರೂ ಫಾಸ್ಟ್ ಬುಕ್ಕಿಂಗ್ ಮಾಡೋಕೆ ಟ್ರೈ ಮಾಡಿರಿ. ಅಂದ್ರೆ ಫಾಸ್ಟ್ ಸೀರೆ ನಾವು ಕಳ್ಸಕ್ಕೆ ಬರ್ತೈತೆ ರೀ. ಎಲ್ಲರೂ ಏನಾಕತಿ, ಆ ವಿಡಿಯೋ ಹಾಕಿ 2-3 ದಿನ ಇಲ್ಲ 4 ದಿನ ಹಿಂಗೆ ಬಿಟ್ಟು ನನಗೆ ನೀವು ವಾಟ್ಸಪ್ ಮಾಡ್ರಿ ಅಂದ್ರೆ ಸಾಡಿ ಒಂದು ನೀವು ಹೇಳಿದ ಕಲರ್ ಒಂದು ಸಿಗ್ತೈತಿ, ಒಂದು ಸಿಗಂಗಿಲ್ಲ ರೀ. ನಾ ತರಿಸಿ ಕೊಡ್ತೇನೆ ರೀ. ಆದ್ರೆ ನೋಡ್ರಿ, ಮಸ್ತ್ ಅದಾವ್ರಿ ಕಲರ್.
ಆದ್ರೆ ಈಗ ಸ್ಟಾಕ್ ನೋಡ್ರಿ.
ಇಲ್ಲೇನಾಗೈತಿ?
ಇದೊಂದು ಕಲರ್ ಐತ್ರಿ, ಇದೊಂದು ಕಲರ್ ಐತಿ. ಇದು ರಾಯಲ್ ಬ್ಲೂ ಕಲರ್ ಒಳಗೆ ಬರ್ತೈತ್ರಿ ಇದು. ನೋಡ್ರಿ, ನಮ್ಮ ಸಮರ್ಥ ವಿಡಿಯೋದಾಗ ಬಂದಾನು. ತಮ್ಮ ನೋಡ್ರಿ, ಹಾಯ್ ಮಾಡೆಲ್ಲರಿಗೂ. ಸಮರ್ಥ ಸಾಡಿ ತೋರಿಸ್ತಾನಂತ ನೋಡ್ರಿ ಇವತ್ತ. ನೋಡ್ರಿ ಎಲ್ಲರೂ, ಸಮರ್ಥ ಸಾಡಿ ಮಸ್ತ್ ಮಸ್ತ್ ಕಲೆಕ್ಷನ್ ತೊಗೊಂಬಂದಾನು. ಎಲ್ಲರೂ ಪಟ್ನ ಬುಕ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡಂತ ಹೇಳಿ ಎಲ್ಲರಿಗೂ.
ಸಬ್ಸ್ಕ್ರೈಬ್ ಮಾಡ್ಕೊರಿ.
ಸಬ್ಸ್ಕ್ರೈಬ್ ಮಾಡ್ರಿ ಪಟ್ ಪಟ ಎಲ್ಲಾರು. ಸಮರ್ಥ ಸಾಡಿ ತೋರಿಸ್ತಾನ. ಪಟ್ ಪಟ್ ಎಲ್ಲಾರು ಒಂದೊಂದು ಸಾಡಿ ತೊಗೊಂಬಿಡ್ರಿ. ನೋಡ್ರಿ, ಈ ಕಲರ್ ಇದ ಹಳದಿ ಕಲರ್ ಐತ್ರಿ. ಮಸ್ತ್ ಕಲರ್ ತಂದನ್ರಿ ಸಮರ್ಥ. ನಾಚಾಕ್ತಾನ್ರಿ ಸಮರ್ಥ, ಮಸ್ತ್ ಕಲರ್ ತಂದಾನ ನಾನು. ಇದಂತೂ ನೋಡ್ರಿ, ಮಸ್ತ್ ಐತ್ರಿ ಪಿಸ್ತಾ ಕಲರ್. ಎಲ್ಲ ಇಂಗ್ಲೀಷ್ ಕಲರ್ ಅದಾವ ನೋಡ್ರಿ ಇವ. ಮಸ್ತ್ ಅದಾವ್ರಿ. ಎಲ್ಲ ಅಪೋಸಿಟ್ ಬ್ಲೌಸ್ ಪೀಸ್ ಅದಾವ್ರಿ. ಮಸ್ತ್ ಅದಾವ್ರಿ. ಈ ಸಾಡಿ ರೇಟ 800 ರೂಪಾಯಿ ನೋಡ್ರಿ. ಇವ ಸಾಡಿ 800 ರೂಪಾಯಿ ರೀ. ಸ್ಟೋನ್ ವರ್ಕ್ ಈ ಟೈಪ್ ಬರ್ತೈತೆ ರೀ. ಎಲ್ಲ ಸಾಡಿಗೆ ಅಪೋಸಿಟ್ ಬ್ಲೌಸ್ ಪೀಸ್ ಅದಾವ್ರಿ. ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಮಾಡ್ಯಾರ್ರಿ. ಈ ಸಾಡಿ 800 ರೂಪಾಯಿ ನೋಡ್ರಿ, 800 ರೂಪಾಯಿ ರೀ. ಇವ ಫಾಸ್ಟ್ ಬುಕ್ಕಿಂಗ್ ಮಾಡ್ಕೋರಿ. ನಂಗೆಲ್ಲ ನಾ ಯಾವ ಹೊಸ ಕಲೆಕ್ಷನ್ ಇರುತ್ತೆ ಎಲ್ಲ ಪಟ ಪಟ ಹೊಸ ಕಲೆಕ್ಷನ್ ತೊಗೊಂಬಂದಿರ್ತೇನೆ ರೀ. ಫಾಸ್ಟ್ ನನ್ನ ಕಡೆ ಖಾಲಿ ಆಗ್ತಾವೆ ರೀ. ನೋಡ್ರಿ, ನಾ ತೋರಿಸಿದ ವಿಡಿಯೋದಾಗ ಎಲ್ಲ ಸಾಡಿ ವೆರೈಟಿ ವೆರೈಟಿನ ಅದಾವೆ ರೀ. ಮಸ್ತ್ ಅದಾವೆ ರೀ ಸಾಡಿಗಳೆಲ್ಲ. ಎಲ್ಲರೂ ಫಾಸ್ಟ್ ಬುಕ್ಕಿಂಗ್ ಮಾಡ್ಕೊಂಡು, ನೀವು ಫಾಸ್ಟ್ ಬುಕ್ಕಿಂಗ್ ಮಾಡ್ಕೊಂಡ್ರೆ ಅಂದ್ರೆ ನನಗೆ ಕಳ್ಸಕ್ಕೆ ಚಲೋ ಆಕೈತೆ ರೀ. ಇಲ್ಲಾಂದ್ರೆ ಮತ್ತೆ ನಿಮ್ಗೆ ಲೇಟ್ ಆಕೈತೆ ರೀ. ನಾವು ಮತ್ತೆ ಹೋಗಿ ತಂದು ಕೊಡ್ಬೇಕಂದ್ರೆ ಲೇಟ್ ಆಕೈತೆ ರೀ. ಅಲ್ಲಿ ಹಂಗೆ ಮತ್ತೆ ನಾವು ಹೇಳಿ ತರಿಸ್ಬೇಕಾಕೈತೆ ರೀ. ಅದಕ್ಕೆ ತೆಗಿ. ಮತ್ತೆ ಹೊಸ ಇದು ತೋರಿಸ್ತಾನೆ ನೋಡ್ರಿ ಸಮರ್ಥ. ಡೈಲಿ ವೇರು, ಪಾರ್ಟಿ ವೇರ್, ಮಸ್ತ್ ಸಾಡಿ ರೀ. ಏನು ತಂದೆ ರೀ ಸಮರ್ಥ? ಹಾಂ, ನೋಡ್ರಿ, ಮಸ್ತ್ ಅದ ನೋಡ್ರಿ ಸಾಡಿ. ಈ ಟೈಪ್ ಬರ್ತೈತೆ ನೋಡ್ರಿ ಸಾಡಿ. ಬಾಂಧನಿ ಸಾಡಿ ಅಂತ ಹೇಳ್ರಿ. ಅಷ್ಟು ಮಿದು ಅದ ನೋಡ್ರಿ ಸಾಡಿ. ಅರಿವಿ ಅಂತೂ ಭಾರಿ ಐತ್ರಿ, ಮಸ್ತ್ ಅರಿವಿ ಐತ್ರಿ ಇದ. ಈಗ ಸ್ಕೂಲಿಗೆ ಹೋಗಾಕ ಉಟ್ಕೊಂಡು ಹೋಗಾಕ ಮಾಡಾಕ, ಟೀಚರ್ಸ್ಗದು, ಡೈಲಿ ವೇರಾಗ ಉಟ್ಕೊಳ್ಳೋರಿಗೆ, ಎಲ್ಲರ ಹಂಗೆ ಫಂಕ್ಷನ್ಕ, ದೇವ್ರಿಗೆ ಹೋಗಾಕ ಹಂಗೆಲ್ಲ ಮಸ್ತ್ ಅನಿಸ್ತಾವ್ರಿ ಸಾಡಿಗಳು. ನೋಡ್ರಿ, ಭಾರಿ ಅದಾವ್ರಿ ಸಾಡಿಗಳ. ಇದ್ರಾಗ ಕಲರ್ ಅದಾವ್ರಿ, ಎಲ್ಲ ಕಲರ್ ನೋಡ್ರಿ. ಸಮರ್ಥ ತೋರ್ಸಾಕತ್ತಾನ ಕಲರ್ಗಳ ನೋಡ್ರಿ. ಕ್ಯಾಟ್ಲಾಗ್ ಐಟಮ್ ಐತ್ರಿ, ಮಸ್ತ್ ಅದಾವ್ರಿ ಸಾಡಿ.
ಹಂಗೆ ನಾವು ಬರ್ತಡೇ ಪಾರ್ಟೀಸ್ ಉಟ್ಕೊಂಡು ಹೋಗ್ಬೇಕಂದ್ರೆ ಮಸ್ತ್ ಅದ ರೀ ಸಾಡಿ. ಹಬ್ಬದಾಗ ಉಟ್ಕೋಕ ಮಸ್ತ್ ಅದ ರೀ. ಯೆಲ್ಲೋ ಕಲರ್ ನೋಡ್ರಿ, ಎಷ್ಟು ಚಂದ ಅನ್ಸಾಕತ್ತೈತ್ರಿ ಕಾಂಬಿನೇಷನ್. ಭಾರಿ ಅದ ರೀ. 780 ರೂಪಾಯಿ ನೋಡ್ರಿ ಈ ಸಾಡಿ ರೇಟ, 780 ರೂಪಾಯಿ ರೀ. ಸಮರ್ಥ ತೋರ್ಸಾಕತ್ತಾನ್ರಿ ಇವತ್ತ. ಇವತ್ತಂದ್ರೆ ಫಾಸ್ಟ್ ನಮ್ಮ ಸಾಡಿ ಎಲ್ಲ ಖಾಲಿ ಆಗಿಬಿಡ್ತಾರೆ ಪಟ್ ಪಟ್ ನೋಡ್ರಿ. ಈ ರಾಮ ಗ್ರೀನ್ ನೋಡ್ರಿ. ರೆಡ್ ನೋಡ್ರಿ, ರೆಡ್ ಕಾಂಬಿನೇಷನ್ ಮಸ್ತ್ ಐತ್ರಿ. ನೋಡ್ರಿ, ತೆಗಿಯಪ್ಪ. ಎಲ್ಲ ಸಾಡಿ ಮಸ್ತ್ ಅದಾವ್ರಿ. ಇಲ್ಲಿ ಸ್ಟೋನ್ ಐತ್ರಿ, ಇದು ಸ್ಟೋನ್ ಲೇಸ್ ಬಂದೈತ್ರಿ. ಈ ಟೈಪ ಸ್ಟೋನ್ ಬಂದೈತ್ರಿ ಎಲ್ಲ ಸಾಡಿಗಳಿಗೆ. ಈ ಟೈಪ ಸ್ಟೋನ್ ಬಂದೈತ್ರಿ. ಒಂದು ಸಾಡಿ ಬೇಕಂದ್ರೆ ನಾವು ಓಪನ್ ಮಾಡಿ ತೋರಿಸ್ತಾರೆ ನಿಮಗೆ. ಇದು ಮಸ್ತ್ ಅದಾವ ರೀ ಸಾಡಿ, ಎಲ್ಲ ಮೆದು ಅದಾವ ರೀ. ಯಾವ ಸಾಡಿ ಬೇಕನ್ನೋದ ನೀವು ನಿಮಗೆ ಸ್ಕ್ರೀನ್ಶಾಟ್ ಹೊಡೆದು ನಂಗೆ ಕಳಿಸ್ರಿ. ಇದು ಪಿಂಕ್ ಐತ್ರಿ, ಇದು ಶಾರದಾ ಕಲರ್ ಐತಿ, ಇದು ರೆಡ್, ಇದು ರಾಮ ಗ್ರೀನ್ ಕಲರ್, ಎಲ್ಲೋ, ಇದು ಚಾಕ್ಲೇಟ್ ಐತಿ ನೋಡ್ರಿ, ಮರೂನ್ ಕಲರ್ ಐತಿ. ಒಂದು ಸಾಡಿ ಓಪನ್ ಮಾಡಿ ತೋರಿಸ್ತಾನ್ರಿ. ನೋಡ್ರಿ, ಸಾಡಿ ಈ ಟೈಪ್ ಬರ್ತೈತಿ. ಇದು ಬ್ಲೌಸ್ ಪೀಸ್ ಐತ್ರಿ, ಕಾಂಟ್ರಾಸ್ಟ್. ಗಪ್ ಗಪ್ ಈ ಟೈಪ ಇದು ಬ್ಲೌಸ್ ಪೀಸ್ ಐತ್ರಿ. ನೋಡ್ರಿ, ಸ್ಟೋನ್ ಬರ್ತೈತಿ ಈ ಟೈಪ. ಇದು ಪಲ್ಲು ಐತ್ರಿ. ಓಪನ್ ಮಾಡಿ ತೋರಿಸಿ. ಮಸ್ತ್ ಅದಾವ್ರಿ ಸ್ಯಾಡಿ, ಭಾರಿ ಲೈಟ್ ವೇಟ್ ಅದಾವ್ರಿ ಎಲ್ಲ. Light weight sari, grand party wear ಅದಾವು, ಮಸ್ತ್ ಅದಾವು ಸಾಡಿ. ಸಮರ್ಥ, ಸಾಡಿ ಹೆಂಗದಾವು ಎಲ್ಲ?
ಮಸ್ತ್.
ಮಸ್ತ್ ಅದಾವ.
ಎಲ್ಲರೂ ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಮ ಎಲ್ಲರಿಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳು.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ.
ನಾಚಾಕತ್ತಾನ್ರಿ. ಇನ್ನೊಂದು ಎರಡು ಸಲ ವಿಡಿಯೋದಾಗ ಬಂದಂದ್ರೆ ಸಮರ್ಥನು ಮಾತಾಡ್ತಾನ್ರಿ. ಇದೇ ಫಸ್ಟ್ ಬಂದ ನಾಚಾಕತ್ತಾನ್ರಿ ಅವ. ಅದು ಎಲ್ಲರೂ ನಮ್ಮ ಚಾನಲ್ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಆದಷ್ಟು ಎಲ್ಲರೂ ಫಾಸ್ಟ್ ಬುಕ್ಕಿಂಗ್ ಮಾಡ್ಕೋರಿ. ಯಾಕಂದ್ರೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಾರಲ್ಲ ಎಲ್ಲರಿಗೂ ನೋಟಿಫಿಕೇಶನ್ ಪಟ್ನ ಹೋಗತಿ. ಆವಾಗ ಅವರೆಲ್ಲರೂ ಬುಕ್ಕಿಂಗ್ ಮಾಡ್ಕೊಂಡಿರ್ತಾರೋ. ಆಮೇಲೆ ವಿಡಿಯೋ ನೋಡಿದವ್ರಿಗೆ ಏನಾಕತಿ, ಸಬ್ಸ್ಕ್ರೈಬ್ ಮಾಡ್ಕೊಲಿಲ್ಲ ಅಂದ್ರೆ ನೀವು ಲೇಟ್ ಆಕೈತ್ರಿ. ಒಂದು ವಾರ ಅದು ಬಿಟ್ಟು ನೀವು ಹೇಳಿದ್ರೆ ಸಾಡಿ ಖಾಲಿ ಆಗಿರ್ತಾವೆ. ಅದಕ್ಕೆ ನೀವು ಎಲ್ಲರೂ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಅಂದ್ರೆ ನಿಮಗೆ ಪಟ್ನ ನೋಟಿಫಿಕೇಶನ್ ಬಂದು ಅಂದ್ರೆ ನಿಮಗೆ ನೋಡಕ್ಕೆ ಅನುಕೂಲ ಆಕೈತ್ರಿ. ಎಲ್ಲರೂ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ನಮಸ್ಕಾರ.
ನಮಸ್ಕಾರ.